All India Muslim Personal Law Board ಮತ್ತು ಬಾಗಲಕೋಟೆ ಜಿಲ್ಲಾ ಅಲ್ಪಸಂಖ್ಯಾತರ ದಲಿತ ಸಂಘರ್ಷ ಸಮಿತಿ ಮತ್ತು ಅಹಿಂದ ವರ್ಗದ ವತಿಯಿಂದ ಬೀಳಗಿ ತಾಲೂಕಾ ಬೃಹತ್ ಪ್ರತಿಭಟನೆ ಬೀಳಗಿ ಚಲೋ ದಿನಾಂಕ ಗುರುವಾರ 8ನೇ ಮೇ 2025 ಬೆಳಗ್ಗೆ 9:30 ಗಂಟೆಗೆ ನಮ್ಮ ದೇಶದ ವಕ್ಫ್ ಕಾಯ್ದೆಗೆ ಶತಮಾನದ ಇತಿಹಾಸ ಇದೆ. ಮುಸ್ಲಿಮರನ್ನು ಗುರಿಯಾಗಿಸುವ ಸರ್ಕಾರ ಸಿದ್ದರಾಮಯ್ಯ ಅವರು ಇದು ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಅವರು ಖಂಡನೆ ವಿರೋಧಿಸಿ ಮಾಡಿದ್ದಾರೆ. ಅದರ ಸಲುವಾಗಿ ನಾವು ಜಿಲ್ಲಾ ಮಟ್ಟದ ಇದು All India Muslim Personal Law Board ವತಿಯಿಂದ ಜಿಲ್ಲಾ ಮಟ್ಟದಾಗ ನಾವು ಇದು 26ನೇ ಮೇ ಇದು ಪ್ರೋಗ್ರಾಮ್ ಇಟ್ಕೊಂಡಿವಿ. ಅದಕ್ಕಿಂತ ಮೊದಲು ನಾವು ಇಡೀ ತಾಲೂಕಿನಲ್ಲಿ
ದಂಡಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಭಯೋತ್ಪಾದನೆ ಇವತ್ತು ದೇಶದ ಉದ್ದಗಲಕ್ಕೂ ನಾಚಿಕೆ ತರುವಂಥ ಜಮ್ಮು ಕಾಶ್ಮೀರ ಪೆಹಲ್ಗಾಮ್ ಒಂದು ಪ್ರವಾಸಿ ತಾಣ. ಆ ಪ್ರವಾಸಿ ತಾಣದಲ್ಲಿ ಸರಿಯಾದ ರೀತಿಯಲ್ಲಿ ಸೆಕ್ಯೂರಿಟಿ ಇರಲಿಲ್ಲ. ಕೇಂದ್ರ ಸರ್ಕಾರ ಕೂಡ ವಿಫಲವಾಗಿದೆ. ಯಾಕಂದರೆ ಫ್ಯಾಮಿಲಿ ಕರ್ಕೊಂಡು ಆರಾಮಾಗಿ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬರ್ಬೇಕನ್ನುವಂಥವ್ರು ಇವತ್ತು ಭಯಭೀತಿಯಿಂದ ಇವತ್ತು ಪ್ರವಾಸಿಗರ ತಾಣ ನುಚ್ಚು ನೂರಾಗಿದೆ. ಅಲ್ಲಿ ಪ್ರವಾಸಿಗರು ಯಾರೂ ಹೋಗಬಾರ್ದು. ಹೀಗಾಗಿ ಅಲ್ಲಿರ್ತಕ್ಕಂಥ ಮುಸ್ಲಿಂ ವ್ಯಾಪಾರಸ್ಥರು ಕೂಡ ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡಿರ್ತಾರೆ. ಇದು ಭಾರತ ದೇಶ ಜಗತ್ತಿನಲ್ಲೇ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ಈ ದೇಶದಲ್ಲಿ ಜಾತ್ಯತೀತ ಮತ್ತು ಧರ್ಮಾತೀತವಾಗಿ ಕೆಲವೊಂದಿಷ್ಟು ವಿಚಾರಗಳು ಮುನ್ನೆಲೆಗೆ ಇವೆ. ಆದರೂ ಕೂಡ 2014ರಿಂದ ಬಂದಂಥ ಕೇಂದ್ರ ಸರ್ಕಾರ ಹಲವಾರು ವಿಷಯಗಳನ್ನು ಬಂದು ಧರ್ಮದ ಆಧಾರದ ಮೇಲೆ ಒಂದು ರಾಜಕಾರಣವನ್ನು ಮಾಡುತ್ತಾ ಬಂದಿದೆ. ಹೀಗಾಗಿ ಈ ಧರ್ಮದ ಆಧಾರದ ಮೇಲೆ ಮಾಡತಕ್ಕಂಥ ರಾಜಕಾರಣವನ್ನು ಹೊರತುಪಡಿಸಿ ಅಮಾಯಕರನ್ನು ಇದು ಶಿಕ್ಷೆಗೊಳಪಡಿಸುವಂಥ ಗುರಿಯಾಗಿಟ್ಟುಕೊಂಡು ಕೇಂದ್ರ ಸರ್ಕಾರ ನಡೆಸುತ್ತಿರುವ ಹುನ್ನಾರ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಹಾಗೆ ಕೇಂದ್ರ ಸರ್ಕಾರ ಕೂಡ ವೈಫಲ್ಯವನ್ನು ಕಂಡಿದೆ ಆ ಜನರನ್ನು ರಕ್ಷಣೆ ಮಾಡುವುದು. ಹೀಗಾಗಿ ವಕ್ಫ್ ಬಗ್ಗೆ ಈಗಾಗಲೇ Abushama Kazi ಅವರು ಹೇಳ್ತಾರೆ.
ಕಾಶ್ಮೀರ್ ಭಯೋತ್ಪಾದನೆ ಏನು ನಡೀತಾ ಇದೆ, ಈ ಭಯೋತ್ಪಾದನೆ ನಿಲ್ಬೇಕಾದ್ರೆ ನಾವೆಲ್ಲ ಒಂದಾಗಬೇಕು. ದೇಶದ ಜನತೆ, ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವೆಲ್ಲರೂ ಜಾತ್ಯತೀತವಾಗಿ ಒಂದಾದಾಗ ಮಾತ್ರ ಈ ಭಯೋತ್ಪಾದನೆಯನ್ನು ಹೊಡೆದೋಡಿಸೋಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಕೆಲವು ದುಷ್ಟಶಕ್ತಿಗಳು ನಮ್ಮ ದೇಶದ ಭದ್ರತೆಯನ್ನು ಅಭದ್ರ ಮಾಡಲು ಸಂಚು ಮಾಡ್ತಾ ಇದ್ದೀವಿ. ಅಂಥ ಒಂದು ದುಷ್ಟಶಕ್ತಿಗಳ ವಿರುದ್ಧ ಭಾರತ ಸರ್ಕಾರ ದಿಟ್ಟ ನಿರ್ಧಾರ ಕೈಗೊಳ್ಳಬೇಕು.
ಅಂಥ ನಿರ್ಧಾರಕ್ಕೆ ಎಲ್ಲ ನಮ್ಮ ದೇಶದ ಜನ ಬೆಂಬಲವಾಗಿ ನಿಲ್ತೇವೆ. ಆದರೆ ಮೊನ್ನೆ ನಡೆದಂಥ ಪ್ರವಾಸಿಗರ ಮೇಲೆ ಏನು ಭಯೋತ್ಪಾದನೆ ಆಗಿ 26 ಜನ ಅಸುನೀಗಿದರು. ಇದು ಭಾಳ ದುಃಖಕರ ಸಂಘಟನೆ. ಆದರೆ ಇದನ್ನು ನಾವೆಲ್ಲರೂ ಭಾಳ ತೀವ್ರವಾಗಿ ಖಂಡಿಸ್ತೀವಿ. ಯಾಕಂತಂದ್ರೆ ನೇರವಾಗಿ ಸೈನಿಕರ ಮೇಲೆ ಯುದ್ಧ ಮಾಡಿದರೆ ಅದು ಒಂದು ಬೇರೆ, ಆದರೆ ಹೇಡಿಗಳ ಒಂದು ಕೃತ್ಯದಲ್ಲಿ ಸಾರ್ವಜನಿಕರನ್ನು ಮತ್ತು ಪ್ರವಾಸಿಗರನ್ನು ಗುರಿಯಾಗಿರಿಸಿ ಇಂಥವರನ್ನು ಹತ್ಯೆಗೈಯುವುದರಿಂದ ದೇಶದ ಒಂದು ಪ್ರತಿಷ್ಠೆಯನ್ನು ಹಾಳು ಮಾಡುವಂಥ ಶಕ್ತಿಗಳು ದೇಶದಲ್ಲಿ ಮಾಡ್ತಾಯಿವೆ. ಅಂಥದ್ರಲ್ಲಿ ನಮ್ಮ ಭಾರತ ಸರ್ಕಾರ ದಿಟ್ಟ ನಿರ್ಧಾರ ತಗೋಬೇಕು. ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಇನ್ನು ವಕ್ಫ್ ಕಾನೂನು ಏನೈತಲ್ಲ, ಇದ್ರ ಬಗ್ಗೆ ಹೇಳೋದಾದ್ರೆ ಮೊದಲೇನು ಹಿಂದಿನ ಕಾಲದಾಗ ಬ್ರಿಟಿಷ್ ಕಾಲದಾಗೂ ಇದು ವಕ್ಫ್ ಕಾಯ್ದೆ ಐತಿ, ಈಗೂ ಇತ್ತದು. ಇತ್ತಿತ್ತಲಾಗಿ ಕೇಂದ್ರ ಸರ್ಕಾರ ಇದಕ್ಕೊಂದು ತಿದ್ದುಪಡಿ ತಂದಾಗ ಅದು.
ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಹಾಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ All India Personal Law Board ವತಿಯಿಂದ ಜಂಟಿಯಾಗಿ ನಾಳೆ ಬರುವಂತಹ 8ನೇ ತಾರೀಕಿಗೆ ಇಲ್ಲೇ ಬೀಳಗಿಯಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನು ಇಟ್ಕೊಂಡಿದ್ದೆವು. ಆದ ಕಾರಣ ತಾವೆಲ್ಲರೂ ಕೇಂದ್ರ ಸರ್ಕಾರದ ದುರಾಡಳಿತದ ವಿರೋಧವಾಗಿ, ಈ ಮಸೂದೆಯ ವಿರೋಧವಾಗಿ ಎಲ್ಲರೂ ಕೂಡಿ ಈ ಪ್ರತಿಭಟನೆಗೆ ಬಂದು ಯಶಸ್ವಿಗೊಳಿಸಬೇಕು. ಹಾಗೂ ದಲಿತ ಸಂಘರ್ಷ ಸಮಿತಿ ಹಾಗೂ ಹಿಂದುಳಿದ ವರ್ಗದ ಎಲ್ಲ ವಿವಿಧ ಸಂಘಟನೆಗಳ ಮುಖಾಂತರ ನಾವು ಈ ಪ್ರತಿಭಟನೆಯನ್ನು ಮಾಡಕತ್ತೀವಿ. ಎಲ್ಲರೂ ಕೂಡಿ ಪ್ರಗತಿಪರ ಚಿಂತಕರು ಎಲ್ಲರೂ ಕೂಡಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಹೇಳಿ ನಾವೆಲ್ಲ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀವಿ.
All India Muslim Personal Board ಹಾಗೂ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬರುವ 8/5/2025 ಬುಧವಾರರಂದು ಬೀಳಗಿ ತಾಲೂಕಿನಲ್ಲಿ ವಕ್ಫ್ ಬಚಾವ್ ದೇಶ ಬಚಾವ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ತಾವೆಲ್ಲರೂ 8ನೇ ತಾರೀಕಿಗೆ ರ್ಯಾಲಿಯಲ್ಲಿ ಭಾಗವಹಿಸಿ ಇದು ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. इसी तरह वक्फ बचाओ के बारे में एक बहुत ही बड़े पैमाने पर बिलगी तालुके में एहतजाज और प्रोटेस्ट रखा गया है। तमाम लोगों से, तमाम हिंदू, मुस्लिम, सिख, ईसाई सब के लिए, सब लोगों से एक गुजारिश है कि इस वक्फ बिल को वापस जब तक सरकार नहीं लेगी तब तक ये प्रोटेस्ट हमारा जारी रहेगा। तो लिहाजा तमाम बीळगी वालों से, बीळगी तालुका वालों से, तमाम हिंदू भाइयों से एक अपील है, एक रिक्वेस्ट है कि हमारे आने वाले इस रैली 8 तारीख को तमाम हजरात इस रैली के अंदर ज़रूर शिरकत करें और इस रैली को सक्सेस करें और कामयाब करें। और रैली के अंदर बहुत पुरअमन तरीके से किसी को कुछ बोलना नहीं है, किसी कम्युनिटी को गाली नहीं देना है, गलत नारेबाजी नहीं करना है। बहुत पुरअमन तरीके से, बहुत शांतिपूर्वक ये रैली करना है और सिर्फ भारत के फ्लैग को इस रैली के अंदर लेकर आना है और अपने हाथों पर काली पट्टी और पेशानी पर काली पट्टी बांधकर आना है। और इसी तरह हमारे जितने भी मुसलमानों के दुकान बीळगी तालुके के अंदर हैं, सुबह 9 बजे से लेकर 1 बजे तक सारे दुकानों को बंद करने की कोशिश करें। अस्सलाम वालेकुम। मैं
अस्सलाम वालेकुम रहमतुल्लाहि वबरकातुहू। जुमेरात के दिन 8 तारीख को वक्फ बोर्ड के बिल के बारे में All India Personal Law Board की तरफ से स्ट्राइक किया जा रहा है। ये बिल के लिए, खिलाफ के लिए रैली के लिए जा रहे हैं। पूरे मुसलमानों के, बीळगी के तालुके के मुसलमान और गैरों के और डीएसएस के भी सब हजरात इसमें पहुंच रहे हैं। इसके अंदर गलत नारे नहीं लगाना है, फिर गलत झंडे वगैरह नहीं लगाना है। इसी तरह के तो सब लोग शिरकत होके इस रैली को कामयाब करने के लिए सब हजरात पहुंचिए। मैं टीपू सुल्तान कमेटी के अध्यक्ष के आपको सबको रिक्वेस्ट करता हूँ।